Good morning friends, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನು ಇವಾಗ ಎಲ್ಲಪ್ಪ ಇದ್ದೀನಿ ಅಂದರೆ ಹರಪನಹಳ್ಳಿ ಎ ಪಿ ಎಮ್ ಸಿ ಎರಡಲ್ಲಿ ಇದ್ದೀನಿ. ಎಲ್ಲಿಗೆ ಲೋಡು ಅಂದರೆ ನಾಮಕಲ್ಗೆ ಲೋಡು. ಬಾಡಿಗೆ ಬಂದುಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ. ಇಲ್ಲಿ ಬಂದ್ಬಿಟ್ಟು ಎ ಪಿ ಎಮ್ ಸಿ ಎರಡಲ್ಲಿ ಕಾಟಾದ ಹತ್ರ ನಿಂತ್ಕೊಂಡಿದ್ದೀನಿ. ಪಾರ್ಟಿಗೆ ಫೋನ್ ಮಾಡಿದೆ, ಇನ್ನು ಬೆಳಗ್ಗೆ ಬೆಳಗ್ಗೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಒಂದು ಎಂಟು ಗಂಟೆಗೆ ಫೋನ್ ತೆಗಿಬೋದು. ಒಂಬತ್ತುವರೆಗೆ ಪಾರ್ಟಿ ಬಂದು ಕಾಟ ಮಾಡಿಸ್ತಾ ಇದ್ದಾರೆ. ರೈತರೆಲ್ಲ ಮಾರ್ಕೆಟಿಗೆ ಜೋಳ ತೊಗೊಂಬರ್ತಾ ಇದ್ದಾರೆ ಟ್ರ್ಯಾಕ್ಟರ್ನಲ್ಲಿ, ಅವ್ರದ್ದು ಕಾಟ ಮಾಡ್ತಾ ಇದ್ದಾರೆ.
ಲೋಡ್ ಮುಗಿಸಿ ಎರಡನೇ ಜಾಗದಲ್ಲಿ ಲೋಡ್ ಮಾಡ್ತಿದ್ದೇವೆ.
ಲೋಡ್ ಆಗೋ ಅಷ್ಟೊತ್ತಿಗೆ ಆರು ಗಂಟೆ ಆಯಿತು ಹರಪನಹಳ್ಳಿ ಎ ಪಿ ಎಮ್ ಸಿ ಯಾರ್ಡಲ್ಲಿ. ಯಾಕಪ್ಪ ಲೇಟು ಅಂದರೆ ಐದು ಜಾಗದಲ್ಲಿ ಲೋಡ್ ಮಾಡಿದ್ದು, ಐದು ಅಂಗಡಿನಲ್ಲಿ ಕಾಟ ಐದು ಪ ಐದು ಸತಿ ಮಾಡಿದ್ದಾಯಿತು, ಒಂದೊಂದು ಅಂಗಡಿಗೂ ಒಂದೊಂದು ಸತಿ. ಹಂಗಾಗಿ ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಡ್ತು. ಇಲ್ಲಾಂದರೆ ಈ ಬೆ ಒಂದೇ ಕಡೆ ಆಗಿದ್ದರೆ ಒಂದು ಗಂಟೆ ಎರಡು ಗಂಟೆಗೆಲ್ಲ ಓಡ್ಬೋದಿತ್ತು, ಬಿಲ್ಲೆಲ್ಲ ಕೊಟ್ಬಿಡೋರು. ಬಿಲ್ಲಿಂಗ್ ಏನು ಲೇಟ್ ಮಾಡಲಿಲ್ಲ, ಲೋಡಿಂಗೇ ಲೇಟಾಗಿದ್ದು. ಐದು ಅಂಗಡಿ ಇದ್ದಿದ್ದರಿಂದ ಐದು ಸತಿ ಕಾಟ ಮಾಡಿ ಲೇಟಾಗಿ ಹೋಗ್ಬಿಡ್ತು. ಹಗ್ಗ ಟಾರ್ಪಲ್ ಎಲ್ಲ ನೀಟಾಗಿ ಹಾಕ್ಕೊಂಡು ಅವರೇ ಹಾಕ್ಕೊಟ್ರು, ಆರುನೂರು ರೂಪಾಯಿ ತೊಗೊಂಡ್ರು ಹಗ್ಗ ಟಾರ್ಪಲ್. ಗೌತಮ್ಗೆ ಸ್ವಲ್ಪ ಗ್ಲಾಸ್ ಕ್ಲೀನ್ ಮಾಡಕ್ಕೆ ಹೇಳಿದ್ದೀನಿ, ಗ್ಲಾಸ್ ತೊಳ್ಕೊಳ್ತಾನೆ, ತೊಳ್ಕೊಂಡ್ಮೇಲೆ ಹೊರಡೋದು ಇಲ್ಲಿಂದ. ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಬಿಲ್ಲೆಲ್ಲ ಈಸ್ಕೊಂಬಂದ್ವಿ. ಗೌತಮ್ ಅಗರಬತ್ತಿ ಅಂಟ್ಸು ಗೌತಮ್. ಅಗರಬತ್ತಿ ಎಲ್ಲ ಅಂಟಿಸಿದ್ದಾಯ್ತು, ಹೊರಡೋಣ ಇಲ್ಲಿಂದ. ಆರು ಮುಕ್ಕಾಲಾಯ್ತು ಟೈಮು. ನೋಡೋಣ ನಾಳೆ ಖಾಲಿ ಮಾಡೋಕ್ಕಾಗುತ್ತಾ ಹೆಂಗೆ ಗೊತ್ತಿಲ್ಲ, ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ. ಪರ್ಮಿಟ್ ಬೇರೆ ರಿನ್ಯೂವಲಿ ಕೊಡಬೇಕು ತುಮಕೂರಲ್ಲಿ. ನಾಳೆ ಖಾಲಿ ಮಾಡೋದ ನಾಡಿದ್ದು ಖಾಲಿ ಮಾಡೋದ ನೋಡೋಣ. ಯಾಕಂದರೆ ಪರ್ಮಿಟ್ ಪೇಪರು ತುಮಕೂರಲ್ಲಿ ಕೊಟ್ಟೋಗ್ಬೇಕಾಗಿತ್ತು ನಾನು ಜೆರಾಕ್ಸ್ ತೊಗೊಂಡು. ಹೆಂಗಾಗುತ್ತೆ ನೋಡೋಣ. ಹೊರಡೋಣ ಇಲ್ಲಿಂದ, ಫಸ್ಟು ತುಮಕೂರ್ಗೆ ಹೋಗೋಣ.
ಗುಂಡಿ ನೋಡಿ.
ಬೈಕ್ನವ್ರು ಯಾರು ಲೆಫ್ಟಿಂದ ಓವರ್ಟೇಕ್ ಮಾಡ್ತಾರೆ?
ಹಾ
ರೈಟಲ್ಲಿ ಅಷ್ಟೊಂದು ಜಾಗ ಕೊಟ್ಟಿದ್ದೀನಿ, ಹೋಗೋದ್ ಬಿಟ್ಟು ಲೆಫ್ಟಿಂದ ಬರ್ತಾರಪ್ಪ. ಈ ಹಳ್ಳ ಗುಂಡಿ ರೋಡಲ್ಲಿ
ಹಾ ಮುಂಚೆ ಗಾಡಿ ಕಂಟ್ರೋಲ್ ಸಿಕ್ಕೋದಿಲ್ಲ.
ನೋಡಿ ಹೆಂಗಿದಾವ ಗುಂಡಿಗಳು.
ಹಾ, ಬೆಟ್ಟ ಬೆಟ್ಟ ಕಣಂಗಿತ್ತು ಅದು.
ಕೊಟ್ಟೂರ್ ಕೊಟ್ಟೂರ್ ತನಕ ಹರಪನಹಳ್ಳಿಯಿಂದ ಹೆಂಗಿದಾವೆ.
ಅಯ್ಯ.
ಆ ಕಡೆಗೆ ಪರವಾಗಿಲ್ಲ ರೋಡ್, ಜಗಳೂರ್ ರೋಡೇ ಚೆನ್ನಾಗೈತೆ ಇದು ಕಂಪೇರ್ ಮಾಡಿದ್ರ.
ಹಾ, ಫುಲ್ ಆಫ್ ರೋಡ್ ಈಗ.
ನಾವಿವಾಗ ಎನ್ ಎಚ್ ತರ್ಟೀನ್ ಹೈವೇಗೆ ಬರ್ತಾ ಜಾಯಿನ್ ಆಗ್ತಾ ಇದೀವಿ. ಆರು ಮುಕ್ಕಾಲ್ಗೆ ಹರಪನಹಳ್ಳಿ ಬಿಟ್ಟಿದ್ದು, ಒಂಬತ್ತು ಗಂಟೆ ಆಯ್ತು ಟೈಮು. ಎಪ್ಪತ್ತು ಕಿಲೋಮೀಟರ್ ಎಪ್ಪತ್ತೈದು ಕಿಲೋಮೀಟರ್ ಬರುತ್ತೆ ಇಲ್ಲಿಗೆ, ಆ ಹರಪನಹಳ್ಳಿಯಿಂದ ಜಗಳೂರು ಕ್ರಾಸ್ಗೆ. ಜಗಳೂರಿಂದಾನೇ ಬಂದಿದ್ ನಾವು, ಆ ಕೊಟ್ಟೂರು ಜಗಳೂರು. ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ಅದರಿಂದ ಸ್ವಲ್ಪ ಟೈಮ್ ತಗೊಳತ್ತೆ. ಎರಡು ಅವರ್ ಎರಡು ಕಾಲ್ ಅವರ್ ತಗೊಂಡಿದೆ ನಾವು ಇಲ್ಲಿ ಬರಕ್ಕೆ.
ಟೈಮ್ ಒಂಬತ್ತುವರೆ ಆಯ್ತು, ಊಟ ಮಾಡೋಣ ಅಂತ ನಿಲ್ಸಿದೀವಿ. ಜಗಳೂರ್ ಕ್ರಾಸ್ ಇಂದ ಒಂದ್ ಎರಡು ಕಿಲೋಮೀಟರ್ ಮುಂದೆ ಬಂದಿದೀವಿ. ಊಟ ಮಾಡ್ಕೊಂಡ್ ಬಂದ್ವಿ. ಊಟ ತಂದೂರಿ ರೊಟ್ಟಿ ದಾಲು ಸೆಟ್ ಆಯ್ತೇನಾ?
ಹಾ, ನಾನು ನಾ ಇದೇ ಫಸ್ಟ್ ಟೈಮ್ ತಿಂತಿರೋದು ರೊಟ್ಟಿ ಎಲ್ಲ.
ಹೆಂಗ ಅನ್ನಿಸ್ತು ತಂದೂರಿ ರೊಟ್ಟಿ? ಹೆಂಗ ಅನ್ನಿಸ್ತದ?
ಆ, ಮತ್ತೆ ನಾನು ಇದು ತಿಂದೆ ಎಂತ ಅಂದ್ರೆ ಎಂತ ರೈಸ್, ಟೊಮೊಟೊ ರೈಸ, ಮಸಾಲೆ ರೈಸಾ, ಎಂತ ಒಂದು ರೈಸ್.
ಯಾವ್ದೋ ಒಂದು ಮಸಾಲೆ. ಹಾ,
ನಾ ರೈಸ್ ಮತ್ತೆ ರೊಟ್ಟಿ ತಿಂದೆ.
ಏನ್ ಹೆಂಗಿತ್ತು?
ಹಾ, ಚೆನ್ನಾಗಿತ್ತು, ಸಖತ್ತಿತ್ತು.
ಚೆನ್ನಾಗಿತ್ತ? ಏನ್ ರಶ್ ಮರ ಹೋಟ್ಲು, ಯಪ್ಪ ಕೊಡಕ್ಕೆ ಎಷ್ಟೊತ್ತು ತಗೊಂಡ್ರು.
ಹಾ
ಚಿಕ್ಕ ಹೋಟ್ಲಾದ್ರೂ ಸಿಕ್ಕಾಪಟ್ಟೆ ರಶ್ ಐತೆ ಅಲ್ಲೇ, ಅದಕ್ಕೆ ವಿಡಿಯೋನೇ ಮಾಡಕ್ ಆಗ್ಲಿಲ್ಲ ಊಟ ಮಾಡೋದು.
ಹಾ ಹಾ ಸ್ವಲ್ಪ ಹೊತ್ತು ನಾವು ನಿಂತ್ಕೊಂಡು ಆಮೇಲೆ ನಮ್ಗೆ ಜಾಗ ಸಿಕ್ಕತ್ತೆ.
ಹಾ, ಸಿಕ್ಕಾಪಟ್ಟೆ ರಶ್ ಇದೆ ಹೋಟ್ಲು.
ಹಾ
ಹತ್ತು ಇಪ್ಪತ್ತಾಯ್ತು ನೋಡು, ಒಂಬತ್ತು ಕಾಲು ಏನೋ ಬಂದಿದ್ ನಾವು, ಹತ್ತು ಇಪ್ಪತ್ತಾಯ್ತು, ಹೆಚ್ಚು ಕಡಿಮೆ ಒನ್ ಅವರ್ ಆಯ್ತು.
ಹಾ ಹಾ ಒನ್ ಅವರ್ ಆಯ್ತಾ ಗೊತ್ತೇ ಇಲ್ಲ.
ಹ್ಮ್, ಒಂಬತ್ತು ಕಾಲಿಗೆ ಬಂದಿದ್ ನಾವು, ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತು ಇಪ್ಪತ್ತೈದು ಆಗಿತ್ತು.
ಹಾ
ಈಗ ಹತ್ತು ಇಪ್ಪತ್ತು ಟೈಮ್, ಒನ್ ಅವರ್ ಆಯ್ತು ಊಟ ಮಾಡ್ಕೊಂಡ್ ಬರೋ ಅಷ್ಟೊತ್ತಿಗೆ.
ಹಾ
ಸಿಕ್ಕಾಪಟ್ಟೆ ರಶ್ ಬಿಡು ಮರೆ ಡಾಬಾ.
ಹ್ಮ್ ದೊಡ್ಡದ್ ಮಾಡ್ಕೊ ಅವರು ಡಾಬಾ, ಸ್ವಲ್ಪ ದೊಡ್ಡದ್ ಮಾಡ್ಕೊ.
ಹಾ, ಅವ್ರ ಜಾಗ ಇರ್ಬೇಕಲ್ಲ ಮಾಡಕ್ಕೆ.
ಜನರಿಗೆ ಆ ಸೈಡ್ ಸೈಡಿಗೆಲ್ಲ ಗಾಡಿ ನಿಲ್ಸಿದ್ರಲ್ಲ, ಆ ಜಾಗದಾಗ ಮಾಡಿದ್ರೆ ಮಾಡ್ಗೆ.
ನೀನ್ ಮಾಡು. ಆ
ಅಲ್ಲ, ರಶ್ ಆಗ್ತಲ್ಲ ಅಲ್ಲ, ಆ ಕಡೆ ಒಂದ್ ಜಾಗ.
ಅಲ್ಲ, ಬಿಸ್ನೆಸ್ ಚೆನ್ನಾಗಿದೆ ಅವ್ರಿಗೆ, ಯಾಕಂದ್ರೆ ಕ್ವಾಲಿಟಿ food ಕೊಡ್ತಾರಲ್ಲ, ಹಂಗಾಗಿ ಎಲ್ಲಾ ಗಾಡಿಯವರು ಲೈಕ್ ಮಾಡ್ತಾರೆ, ಬರ್ತಾರೆ.
ಹಾ ಹಾ
ಅದ್ರಿಂದಾನೇ ಬಿಸ್ನೆಸ್. ಊಟ ಎಲ್ ಚೆನ್ನಾಗ್ ಕೊಡ್ತಾರೆ ಅಲ್ಲಿಗೆ ಹೋಗ್ತಾರೆ ಗಾಡಿಯವರು.
ಹಾ
ಊಟ ಚೆನ್ನಾಗ್ ಕೊಟ್ಟಿಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ಹಾ.
ಚೆನ್ನಾಗಿರ್ಬೇಕಷ್ಟೇ ಊಟ, ಕ್ಲೀನ್ ಮೇಂಟೆನೆನ್ಸ್, ಊಟ ಚೆನ್ನಾಗ್ ಕೊಟ್ರೆ ಹೋಗ್ತಾರೆ.
ಇಲ್ಲ ಬಂದ್ ಬೆಳಿಗ್ಗೆ ಬಂದಿತ್ತು, ಇಲ್ಲೇ ಬಂತು ನೋಡಿ.
ಹಾ, ಇವಾಗ ಜಸ್ಟ್. ಹಾ ಹಾ
ಹಾ, ನನ್ಗೆ ಬಂದಿಲ್ಲ.
ಹಾ. ಮತ್ತೆ ಆರಾಮ? ನಿಮ್ಮ ಹೆಸರು?
ನವೀನ ಅಂತ.
ನವೀನ್. ಯಾವ ಊರು?
ತುಮಕೂರು ನಮ್ಮನು.
ತುಮಕೂರಾ? ಓ, ನಮ್ಮೂರ್ನವ್ರೆ.
ಮದ್ಗಿರಿ ನಮ್ಮ ಸ್ವಂತ.
ನಂದು ಮಧುಗಿರಿನೇ ಗುರು, ನಮ್ದು ಹೊಸಕೆರೆ ಹತ್ರ ಕಾಟ್ಕನಹಳ್ಳಿ.
ಇದು ಬ್ರಹ್ಮಸಮುದ್ರ ಬಲ್ಗಟ್ಟಿ ಬರುತ್ತೆ ಹಳೆ.
ಹಾ ಹಾ, ಹಾ, ಹೌದಾ? ನಾವು ಮಧುಗಿರಿಯವರೇ ನಾವು. ಹ್ಮ್. ನಮ್ ಸ್ವಂತ ಊರು ಅದೇ ಹೊಸಕೆರೆ ಪಾವಗಡ ರೋಡ್.
ಇಲ್ಲ. ಹಾ,
ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಇದಕ್ ಹೋಗುತ್ತೆ ಒಂದು ನೇಳಕೆರೆ ರೋಡಲ್ಲಿ.
ವೇದಿಕೆ ರೋಡಲ್ಲಿ. ಹಾ,
ನೇಳಕೆರೆ ಮುಂದೆ ಆಯ್ತು, ಇನ್ನ ಒಂದ್ ಕಿಲೋಮೀಟರ್ ಹಿಂದೆನೆ ನಮ್ಮೂರು.
ಅದೇ ಒಂದು ದೋಸ್ತ ಇರ್ತಾನೆ, ಅದು ಮಂಟಪ ಮಂಟಪ ಎಲ್ಲ ಸಾಯಂಕಾಲ ಐತಲ್ಲ.
ಆ ಈಗ ಈಗ ಆರ್ಚ್ ಕಟ್ತಾ ಇದಾರೆ ದೇವಸ್ಥಾನದ್ದು.
ಹಾ, ಅಲ್ಲೊಂದು ಪೂಜೆ ಗಾಡಿ ಎಲ್ಲ ನಿಂತ್ಕೊಳ್ತಾನೆ ಅಲ್ಲಿ ಒಬ್ಬಟ್ಟಿನ.
ಏನೋ ನಾನು ಅಬ್ಸರ್ವ್ ಮಾಡಿಲ್ಲ, ನಮ್ ಗಾಡಿ ಜಾಸ್ತಿ ಊರ್ಗ್ ಹೋಗಲ್ಲ, ತಗೊಂಡ್ ಹೋಗಲ್ಲ ನಾವು ಊರಿಗೆ.
ಪೂಜೆ ಗಾಡಿ ನಿಂತ್ಕೊಂಡು ನಿಂದೆ ಬರೋಣ ಮಸ್ತ್ ನಾನು ನೋಡಿದ್ದೀನಿ ಅಲ್ಲಿ.
ಹಾ, ನಂದು ಇದೇ ಗಾಡಿನೇ ಯಾವಾಗನ ಹಬ್ಬಗಳಲ್ಲಿ ಅದ್ರಲ್ಲಿ ನಿಲ್ಸಿರ್ತೀನಿ.
ಅದೇ ಶಾ ಅಲ್ಲ, ಶಾಮೀರ್ ಹತ್ರ ನಿಂತ್ಕೊಳ್ಳುತ್ತಾನೆ, ರೋಡ್ ಸೈಡ್ ಅಲ್ಲಿ ನಿಂತ್ಕೊಳ್ಳುತ್ತೆ ಹೈವೇ ಅಲ್ಲಿ.
ಅಲ್ಲ, ಹೊಸ್ಕೆರೆ ನಿಲ್ಸಲ್ಲ ನಾನು.
ಹೊಸಕೆರೆ ಅಲ್ಲಣ್ಣ, ನೇಲಿಕೆರೆ ಊರಿನ ಹಿಂದೆಗಡೆಗೆ ಬಸ್ ಸ್ಟ್ಯಾಂಡ್ ಮುಂದೆಗಡೆ, ಹಾ ಕಾರ್ಪೆಂಟರ್ ಎದುರುಗಡೆ ನಿಂತ್ಕೊಂಡು, ಅಲ್ಲಿ ಎದುರುಗಡೆ ನಿಂತ್ಕೊಂಡಿದ್ದ ಸುಮಾರು ನಮ್ಮ ಅಜ್ಜಿಯವರು ಅಲ್ಲೇ ಇರೋದು, ಹೊಲದವರು.
ಹೌದು ಹೌದು, ಕಾರ್ಪೆಂಟ್ರ ಕಾರ್ಪೆಂಟ್ರ್ ನಮ್ಮ ಮಳಿಯಿಂದ ಅದು ಕಾರ್ಪೆಂಟ್ರ್ ಶಾಪು. ಹೌದು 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 ಹೌದು, ಅಲ್ಲೇ ನಿಲ್ಸೋದು.
ಅಲ್ಲಿ ನಿಂತ್ಕೊಂಡು ಸುಮಾರು ಸತಿ ಅಬ್ಸರ್ವ್ ಮಾಡಿದ್ದೀನಿ ಈ ಗಾಡಿ.
ಯಾ ಜಾಸ್ತಿ ಹೋಗಲ್ಲ ಊರಿಗೆ, ಕಡಿಮೆ ಹೋಗೋದು.
ಹಾ
ಗಾಡಿ ಜಾಸ್ತಿ ತಗೊಂಡ್ ಹೋಗಲ್ಲ, ಸುಮ್ನೆ ಡೀಸೆಲ್ ವೇಸ್ಟು ಅಂತ ಹೇಳ್ಬಿಟ್ಟು ತಗೊಂಡ್ ಹೋಗಲ್ಲ ಅಷ್ಟೇ. ಖಾಲಿ ಗಾಡಿ ಹೋಗ್ಬೇಕಲ್ಲ.
ಹಾ
ಯಾ ಕಡೆಗೆಲ್ಲನ ನಾಗ್ಪುರ್ ಇಲ್ಲ ಅಂದ್ರೆ ಲಕ್ನೋ, ಕಾನ್ಪುರ್ ಮತ್ತೆ ನಾಗ್ಪುರ್ ಹೋದ್ರೆ ಹಂಗೆ ಮನೆ ಕೆಲ್ಸ ಇದ್ರೆ ತಗೊಂಡ್ ಗಾಡಿ ತಗೊಂಡೋಗಿ ಅಲ್ಲೇ ನಿಲ್ಸ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಹಂಗೆ ಹೋಗೋದು.
ಹಾ ನಾನು ಮುಂಚೆ ಲಾಂಗೆ ಓಡ್ತಿದ್ದೆ, ಈ ಗಾಡಿ ಲಾಂಗೆ ಓಡ್ತಿದ್ದು.
ಹಾ, ಇದು ನೆಲಮಂಗ್ಲದವ್ರು ಎಸ್ ಆರ್ ಪಿ ಅವ್ರದೇನ ಗಾಡಿ? ಈಗ ನಾಲ್ಕು ಐದು ಐದ್ವು ಗಾಡಿ ಇವ್ರವು
ಸ್ವಾಮಿ ಅಣ್ಣ, ಸ್ವಾಮಿ. ಹದಿಮೂರು ಹದಿಮೂರು ಎಲ್ಲ ಮಾರಿ ಆಯ್ತು.
ಎಲ್ಲ ಮಾರ್ಬಿಟ್ಟವ್ರೆ. ನಮ್ ಫ್ರೆಂಡ್ ಒಬ್ರು ಇದ್ರು ಇದ್ರಲ್ಲಿ, ಗಿರಿ ಎಲ್ಲ ಅವ್ರ ವಯಸ್ಸಾಗಿತ್ತು.
ಗಿರಿ ಅಂತಾನೆ.
ಆ ವಯಸ್ಸಿನ ಹೆಸ್ರು ಏನೋ ಇನ್ಫೆಕ್ಟ್ರಿ ಸೈಡ್ ನಾವು ವಯ ಬಿಟ್ಟೋದ ಬಿಡು, ಬಹಳ ದಿನ ಆಯ್ತು.
ಸುಮಂತ ಅಂತ.
ಅಲ್ಲ ಅಲ್ಲ, ಅವ್ರ ಹೆಸರು ಏನೋ ಇದೆ.
ಗೊತ್ತಿಲ್ಲ, ಎಲ್ಲ ಮಾರ್ಬಿಟ್ರು ಆಯ್ತು. ಅನ್ನ ಮಾತ್ರ ಗಾಡಿ ಇರೋದು.
ಹ್ಮ್ ಚಿತ್ರದುರ್ಗ ಬೈಪಾಸ್ ಅಲ್ಲಿ ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನವೀನ ಅಂತ ಹೇಳ್ಬಿಟ್ಟು. ಅವರು ಮಧುಗಿರಿ ಅವರಂತೆ. ಮಾತಾಡ್ಸ್ಕೊಂಡು ಅವ್ರು ಮುಂದೆ ಹೋಗ್ತಾ ಇದಾರೆ, ನಾನು ಹೋಗ್ತಾ ಇದ್ದೀನಿ ಆರಾಮಾಗಿ. ಅವ್ರದ್ದು ತಮಿಳ್ನಾಡಿಗೆ ಅಂತೆ ಪೆರಂದೂರಾಗ ಲೋಡು. ಅವನು ಮನೆಗೆ ಹೋಗ್ಬಿಟ್ಟು ನಾಳೆ ಸಾಯಂಕಾಲ ಬಿಡ್ತೀನಿ ಅಂದ. ನಾನು ಅಷ್ಟೇ, ಪರ್ಮಿಟ್ ರಿನ್ಯೂವಲ್ ಇದೆ, ಪೇಪರ್ಸ್ ಎಲ್ಲ ತುಮಕೂರು ಆರ್ ಟಿ ಓದಲ್ಲಿ ಕೊಡ್ಬೇಕು. ನಾಳೆ ಹದಿನೈದನೇ ತಾರೀಕಿಗೆ ಆಲ್ ಇಂಡಿಯಾ ಪರ್ಮಿಟ್ ರಿನ್ಯೂವಲ್ ಇದೆ ನಮ್ದು. ಹಂಗಾಗಿ ತುಮಕೂರಲ್ಲಿ ಪೇಪರ್ ಎಲ್ಲ ಆರ್ ಟಿ ಒ ಆಫೀಸಲ್ಲಿ ಕೊಟ್ಬಿಟ್ಟು ಹೋಗೋಣ ಗೌತಮ್ ನಾಳೆ.
ಹಾ, ಈಗ.
ಮನೆಗೆ ಹೋಗ್ಬಿಟ್ಟು ನಾಳೆ ಸಾಯಂಕಾಲ ಹೊರಡೋಣ, ನಾಡಿದ್ ಖಾಲಿ ಮಾಡೋಣ. ನೈಟ್ ಟೈಮಲ್ಲೂ ಗುರ್ತಿಡ್ದು ನಮ್ ಗಾಡಿನ ಮಾತಾಡ್ಸ್ತಾರಲ್ಲ, ಅದೇ ಒಂದ್ ಖುಷಿ ನಮ್ಗೆ. ಹನ್ನೆರಡು ಗಂಟೆಗೆ ಹಿರಿಯೂರಿಗೆ ಬಂದಿದ್ದೇನೆ, ಒಂದ್ ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ನವೀನ್ ಗಾಡಿಯಲ್ಲಿ ಹಿಂದಗಡೆ ನಿಲ್ಸಿದ್ದ, ಆದ್ರೆ ಅಲ್ಲಿ ಜಾಗ ಇರ್ಲಿಲ್ಲ ನಿಲ್ಸಕ್ಕೆ. ನಾನ್ ಮುಂದೆ ಬಂದ್ಬಿಟ್ಟೆ ಟೀ ಕುಡಿಯೋಣ ಅಂತ ಹೇಳಿ. ಇಬ್ರು ಮಾತಾಡ್ಕೊಂಡೆ ಬಂದ್ವಿ. ಒಂದೂವರೆಗೆ ಕಳ್ಳಂಬೆಳ್ಳ ಟೋಲ್ ಹತ್ರ ಬಂದಿದ್ದೀನಿ, ಟೈರ್ ಚೆಕ್ ಮಾಡೋಣ. ಟೈರ್ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದೆ, ಹೀಟ್ ಏನಾಗಿಲ್ಲ. ನೈಟ್ ಇರೋದ್ರಿಂದ ಕೂಲಿಂಗ್ ಟೈಮ್ ಅಲ್ವಾ, ನೈಟಲ್ಲಿ ಬಿಸಿಲಿರಲ್ಲ, ಟೈ ರೋಡ್ ಹೀಟ್ ಆಗಿರಲ್ಲ, ಹಂಗಾಗಿ ಜಾಸ್ತಿ ಟೈರ್ ಹೀಟ್ ಆಗಲ್ಲ. ಹೊರಡೋಣ ಇಲ್ಲಿಂದ ಕಳ್ಳಂಬೆಳ್ಳ ಟೋಲಿಂದ. ಎರಡೂವರೆಗೆ ತುಮಕೂರು ಪೆಟ್ರೋಲ್ ಬಂಕಿಂಗ್ ಬಂದೆ, ನಮ್ಮ ಪರ್ಮನೆಂಟ್ ಅಡ್ಡಾಗೆ. ಇನ್ನ ಜರ್ನಿ ಮಾಡ್ಬೋದಾಗಿತ್ತು, ಯಾಕಂದ್ರೆ ನಂದು ಹದಿನೈದನೇ ತಾರೀಕು ಆಲ್ ಇಂಡಿಯಾ ಪರ್ಮಿಟ್ ರಿನ್ಯೂವಲ್ ಇದೆ, ಪೇಪರ್ಸ್ ಎಲ್ಲ ಆಫೀಸಲ್ಲಿ ಕೊಟ್ಟೋಗ್ಬೇಕು. ಫೋನ್ ಮಾಡಿ ಮಾತಾಡಿದೆ, ಅದಕ್ಕೋಸ್ಕರ ಇಲ್ಲೇ ತುಮಕೂರಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಪೇಪರ್ ಎಲ್ಲ ಕೊಟ್ಬಿಟ್ಟು ರಿನ್ಯೂವಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಟ್ಯಾಕ್ಸ್ ಬೇರೆ ಕಟ್ಟಬೇಕು. ಹೋದ ತಿಂಗಳು ಮೂವತ್ತನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿದೆ ಟ್ಯಾಕ್ಸು, ಕ್ವಾರ್ಟರ್ ಟ್ಯಾಕ್ಸ್ದು. ಹನ್ನೆರಡು ಸಾವಿರ ಚಿಲ್ಲರೆ ಮಾಡಿದ್ದಾರೆ ಈಗ. ಮೊನ್ನೆ ಸಿದ್ದರಾಮಯ್ಯನವ್ರು ಜಾಸ್ತಿ ಮಾಡಿಬಿಟ್ರು.
ಟ್ಯಾಕ್ಸನ್ನು, ಕ್ವಾರ್ಟರ್ ಟ್ಯಾಕ್ಸು ಮೂರು ತಿಂಗಳಿಗೆ ಒಂದು ಸತಿ ಕಟ್ಟಬೇಕು ನಾವು ರೋಡ್ ಟ್ಯಾಕ್ಸು. ಹಾಗೆ ಟ್ಯಾಕ್ಸ್ ಕಟ್ಟಿಬಿಟ್ಟು ಪೇಪರ್ಸ್ ಎಲ್ಲ ಕೊಟ್ಬಿಟ್ಟು ಹೋಗೋಣ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು ರಿನ್ಯೂವಲ್ಗೆ ಇಲ್ಲೇ ತುಮಕೂರಲ್ಲಿ ಮಲಗ್ತಾ ಇದ್ದೀನಿ.